ನನಗೆ ಭಾಳ ದುಃಖ ಆಗಾಕತ್ತೈತಿ, ಮನಸ್ಸಿಗೆ ನೆಮ್ಮದಿ ಇಲ್ಲ, ಜೀವನ ಸಾಕಾಗೈತಿ. ಹುಲಿರಾಯನಿಗೆ ತುಂಬ ದುಃಖವಾಗಿದೆ. ಅವನು ಅಳುತ್ತಾ ಇರೋದನ್ನು ನಾನು ನೋಡಿದೆ. ಕಾಡಿನ ರಾಜರ ಕೈಯಲ್ಲಿ ಹೇಳಿ ಸಭೆಗೆ ಕೂಡಿಸಲು ಆಹ್ವಾನ ಕೊಡಿ ಎಲ್ಲರಿಗೂ. ದಯವಿಟ್ಟು ದಯವಿಟ್ಟು ಹೇಳಿ.
ಎಲ್ಲ ಪ್ರಾಣಿಗಳಲ್ಲಿ ವಿನಂತಿ, ಇವತ್ತು ಸಾಯಂಕಾಲ ಸಂ ಸಭೆಗೆ ಬರಬೇಕಂತ ಕಾಡಿನ ರಾಜರು ಆದೇಶ ಮಾಡಿದ್ದಾರೆ. ಎಲ್ಲರೂ ಬರಬೇಕಾಗಿ ವಿನಂತಿ, ವಿನಂತಿ, ವಿನಂತಿ. ದಯವಿಟ್ಟು ಎಲ್ಲರೂ ಬನ್ನಿ ಎಂದು ಸಂಜೆ ಸಭೆಗೆ.
ಬಾ ಅಂದರೆ ಕಾಡಿನ ರಾಜರ ಸಭೆ ಕರೀತಾ ಇದ್ದಾರೆ ಅಂದರೆ ಹೋಗಲೇಬೇಕು. ಇಲ್ಲ ಅಂದರೆ ನಮ್ಮನ್ನು ಕಾಡಿನ ರಾಜ ತಿಂದು ಬಿಡ್ತಾನೆ. ಏನಿದರ ವಿಶೇಷ ಅನ್ನೋದು ಗೊತ್ತಿಲ್ಲವಲ್ಲ. ಪಕ್ಷಿರಾಯ ಅಂತರೂ ಹೇಳಿ ಹೋಗಿಬಿಟ್ಟ. ಎದರ ಸಭೆ ಅಂತ ಗೊತ್ತಿಲ್ವಲ್ಲ. ಆದರೆ ಏನು ಮಾಡೋಣ, ಸಾಯಂಕಾಲ ಹೋಗೋಣ, ನಮ್ಮ ಮರಿಗಳನ್ನು ಇಲ್ಲೇ ಬಿಟ್ಟು. ಯಾಕಂದರೆ ಮೊದಲಿನ ಕಾಡಿನ ರಾಜರವರು ನಮ್ಮನ್ನು ಏನು ಬೇಕಾದರೂ ಮಾಡಲಿ, ಆದರೆ ನಮ್ಮ ಮಕ್ಕಳಿಗೆ ಏನಾದರೂ ಆದರೆ ತಡ್ಕೊಳ್ಳೋ ಶಕ್ತಿ ನಮಗಿಲ್ಲ.
ನೀನು ಸಭೆಗೆ ಬರ್ತೀಯಾ?
ಯಾಕೆ, ನೀನು ಬರಲ್ವಾ?
ಇಲ್ಲ, ಕೇಳಿದೆ.
ಇಲ್ಲ, ನಾನು ಹೋಗಿ ಗಿಡದ ಮೇಲೆ ಕೂಡುತ್ತೀನಿ.
ನಾನು ನಿನ್ನ ಜೊತೆ ಕೊಡ್ತೀನಿ.
ಏನು ಕಾಡಿನ ರಾಜರೇ, ನಮ್ಮನ್ನು ಸಭೆ ಕರೆದಿದ ಉದ್ದೇಶ? ಏನಿಲ್ಲ, ಹುಲಿರಾಯನಿಗೆ ದುಃಖವಾಗಿದೆ. ಅದಕ್ಕೆ ಅವನಿಗೆ ಯಾರೂ ಇಲ್ಲ. ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿ ತೀರೋಗಿದ್ದಾರೆ. ಅವನಿಗೆ ನಾವು ಏನಾದರೂ ಮಾಡಿ ಒಂದು ಸಹಾಯ ಮಾಡಬೇಕಾಗಿ, ಅದಕ್ಕಾಗಿ ನಾನು ಹುಲಿರಾಯನಿಗೆ ಭೇಟಿಯಾಗಿ ಬರುತ್ತೇನೆ. ಯಾಕೆ ಹುಲಿರಾಯ, ತುಂಬ ದುಃಖದಲ್ಲಿದೆಯಾ? ನಾವೆಲ್ಲ ಇಲ್ವಾ ನಿನ್ನ ಜೊತೆ? ಸುಮ್ಮನೆ ದುಃಖದಲ್ಲಿ ಇದ್ದೇನು ಪ್ರಯೋಜನ? ಖುಷಿಯಾಗಿರು. ಜಗತ್ತು ಹೇಗಿದೆ ಅಂತ ನೋಡು, ಈ ಕಾಡನ್ನೊಮ್ಮೆ ನೋಡು, ಆ ಪಕ್ಷಿಯ ಸದ್ದು ಕೇಳು ಒಂದು ಸತಿ. ಆ ನವಿಲಿನ ಧ್ವನಿ ಕೇಳು.
ಹೀಗೆ ಅನ್ನಿಸ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ. ಏ ಏ ಆ.